ಪ್ರಕಾಶ್ ಮಾಳ್ಗೆಯವರ ಮೇಲೆ ಮಾಡಿರುವಂಥ ಸುಳ್ಳು ಆರೋಪವನ್ನು ಖಂಡಿಸಿ ವಿವಿಧ ದಲಿತ ಸಂಘಟನೆಯ ಒಕ್ಕೂಟದ ವತಿಯಿಂದ ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿ ಪ್ರತಿಭಟನೆಯನ್ನು ನಡೆಸಿದರು. ಈ ಧರಣಿ ಪ್ರತಿಭಟನೆಯಲ್ಲಿ ಸುಳ್ಳು ಆರೋಪ ಮಾಡಿದಂತಹ ಆರು ಮಹಿಳೆಯರು ಆರು ಮಹಿಳೆಯರನ್ನು ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು, ಅವರು ಮಾಡಿರುವಂತಹ ಸುಳ್ಳು ಆರೋಪಕ್ಕೆ ಯಾವುದೇ ಹುರುಳು ಇಲ್ಲ ಅಂತ ತನಿಖಾ ತಂಡವು ನೀಡಿರುವಂಥ ವರದಿಯೇ ಸಾಕ್ಷಿಯಾಗಿದೆ. ಶಿವಕುಮಾರ್ ಶೆಟ್ಕರ್ ಅವರು ಮೌನವನ್ನು ಕಾಯ್ತಾ ಇದ್ದಾರೆ. ಯಾಕೆ ಅವರು ಮೌನವನ್ನು ಕಾಯ್ದಿದ್ದಾರೆ? ವರದಿಯ ಮೇರೆಗೆ ಇಲ್ಲಿಯವರೆಗೆ ಯಾಕೆ ಅವರ ಮೇಲೆ ಕ್ರಮವನ್ನು ಜರುಗಿಸ್ತಾ ಇಲ್ಲ? ಯಾರ ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಾ ಇದೆ? ಒಂದಿಷ್ಟು ಸಂಘಟನೆಯವರ ಬೆಂಬಲದಿಂದ ಈ ಆರು ಹೆಣ್ಣು ಮಕ್ಕಳು ಇಂತಹ ಕೆಟ್ಟ ಹೆಸರು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಇಷ್ಟೇ ನಮ್ಮ ಬೀದರ್ ಜಿಲ್ಲೆಗೆ ಅಲ್ಲ, ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬಂದಂಥದ್ದಾಗಿದೆ. ಇದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಹಲವಾರು ಮಹಿಳೆಯರು ಸ್ವಚ್ಛತಾ ಕಾರ್ಮಿಕರಾಗಿ ಹಲವಾರು ಮಹಿಳೆಯರು ಕೆಲಸ ಮಾಡ್ತಾರೆ. ಅವರೆಲ್ಲರಿಗೂ ಒಂದು ಕಪ್ಪು ಚುಕ್ಕೆಯನ್ನು ಇಟ್ಟಿದಂತಾಗಿದೆ ಎಂದು ಚಂದ್ರಕಾಂತ್ ನಿರಾಟೆಯವರು ದೂರಿದರು. ಒಂದು ವೇಳೆ ಆಸ್ಪತ್ರೆಯ ನಿರ್ದೇಶಕರು, ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರಾದ ಶಿವಕುಮಾರ್ ಶೆಟ್ಕರ್ ಅವರು ಇವರ ಮೇಲೆ ಸೂಕ್ತ ಕ್ರಮವು ಜರುಗಿಸದೇ ಇದ್ದಲ್ಲಿ ನಾವು ಬ್ರಿಮ್ಸ್ ಆಸ್ಪತ್ರೆ ಆವರಣದ ಎದುರುಗಡೆನೆ ಧರಣಿ ಪ್ರತಿಭಟನೆಯು ಹಂತ ಹಂತವಾಗಿ ವಿವಿಧ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತೆ ಎನ್ನುವ ಎನ್ನುವ ಮಾತು ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು, ದಲಿತ ಮುಖಂಡರುಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಏನೆಲ್ಲ ಈ ಪ್ರತಿಭಟನೆಯಲ್ಲಿ ಆಯಿತು ಅನ್ನೋದು ನೋಡೋಣ ಬನ್ನಿ.
ಕುಂತಿನ ವಿಷಯ, ಪ್ರಮುಖ ವಿಷಯ ಏನಪ್ಪಾ ಅಂತಂದ್ರೆ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಹಾಗೂ ಸ್ವಚ್ಛತಾ ಮೇಲು ಮೇಲ್ವಿಚಾರಕರಾಗಿ ಸೇವೆ ಸೇವೆ ಸಲ್ಲಿಸಿರ್ತಕ್ಕಂಥ ಪ್ರಕಾಶ್ ಮಾಳ್ಗೆಯವರು ಅವರ ಮೇಲೆ ಈ ಆರು ಜನ ಹೊರಗುತ್ತಿಗೆ ಸ್ವಚ್ಛತಾ ಮಹಿಳಾ ಕರ್ಮಿಗಳು ಏನ್ ಲೈಂಗಿಕ ಕಿರುಕುಳ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಆರೋಪವನ್ನು ಹೊರಿಸಿದ್ದಾರೆ. ಇದ್ರ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಾಗ ಆ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ದೂರು ಕೊಟ್ಟಿದ್ದಾರೆ ಈ ಮಹಿಳೆಯರು. ಆಮೇಲೆ ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸ್ ಕೂಡ ಮಾಡಿ ಎಫ್ I R ಅನ್ನು ಮಾಡಿ ಪ್ರಕಾಶ್ ಮಾಳ್ಗೆಯಲ್ಲಿ ಮಾಳ್ಗೆ ಅವರ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿದ್ದಾರೆ. ಆದ್ರಿಂದ ಆ, ನಿರ್ದೇಶಕರ ಒಂದು ಬ್ರಿಮ್ಸ್ ನಿರ್ದೇಶಕರ ಒಂದು ಆದೇಶದ ಮೇರೆಗೆ ಈ ತನಿಖೆಗೊಳಿಸಲು, ಈ ವಿಷಯವನ್ನ ತನಿಖೆಗೊಳಿಸಲು ಒಂದು ತನಿಖಾ ಸಮಿತಿಯನ್ನ, ಅಂದ್ರೆ ಪಾಶ್ ಕಮಿಟಿಯನ್ನ ನೇಮಕ ಮಾಡಲಾಗಿರ್ತದೆ. ಆ ಪಾಶ್ ಕಮಿಟಿಯು ಪ್ರಕಾಶ್ ಮಾಳ್ಗೆ ಮತ್ತು ಈ ಆರು ಜನ ಏನು ಸುಳ್ಳು ಆರೋಪ ಮಾಡಿದ್ರು ಪ್ರಕಾಶ್ ಮಾಳ್ಗೆ ಅವರ ಮೇಲೆ ಲೈಂಗಿಕ ಕಿರುಕುಳ ಅಂತೇಳಿ, ಆ ಆರು ಜನರ ಒಂದು ಪ್ರತ್ಯೇಕವಾಗಿ ಹೇಳಿಕೆಗಳನ್ನು ಪಡ್ಕೊಂಡಿರ್ತಾರೆ. ಆ ಪ್ರತ್ಯೇಕವಾಗಿ ಹೇಳಿಕೆಯನ್ನು ಪಡೆದುಕೊಂಡ ನಂತರ ಏನು ಹತ್ತು ಹನ್ನೊಂದು ಜನ ಏನು ಪಾಸ್ ಕಮಿಟಿಯ ಸದಸ್ಯರು ಮೆಂಬರ್ ಇದ್ರು, ಆ ಮೆಂಬರ್ ಸರ್ವ ಸದಸ್ಯರ ಒಂದು ಒಮ್ಮತದ ಒಂದು ಅಭಿಪ್ರಾಯದ ಮೇರೆಗೆ ಪ್ರಕಾಶ್ ಮಾಳ್ಗೆ ಅವರ ಮೇಲೆ ಏನು ಆ ಲೈಂಗಿಕ ಕಿರುಕುಳದ ಆರು ಜನ ಏನು ಆರೋಪ ಹೊರಿಸಿದ್ದಾರೆ, ಈ ಆರೋಪದಲ್ಲಿ ಯಾವುದೇ ಪುರಾವೆಗಳು ಇಲ್ಲ, ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಅಂತೇಳಿ ಆ ವರದಿ ಕೊಡ್ತಾರೆ. ಆದ್ರೆ ಆ ವರದಿ ಬಂದ ನಂತರ ಈಗ ಪ್ರಕಾಶ್ ಮಾಳ್ಗೆ ಅವರ ಮೇಲೆ ಏನು ಸುಳ್ಳು ಆರೋಪ ಮಾಡಿದ್ದಾರೆ, ಆ ಆರು ಜನ ಮಹಿಳೆಯರನ್ನ ಈ ಬ್ರಿಮ್ಸ್ ನಿರ್ದೇಶಕರು ರಕ್ಷಣೆ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಬ್ರಿಮ್ಸ್ ನಿರ್ದೇಶಕರಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಕೊಟ್ಟಿದ್ದೀವಿ. ಒಂದು ವೇಳೆ ಪ್ರಕಾಶ್ ಮಾಳ್ಗೆ ಅವರೇ ಆರೋಪಿ ಆಗಿದ್ರೆ ಅವ್ರಿಗೆ ಇಲ್ಲಿವರೆಗೆ ಡ್ಯೂಟಿಲಿ ಸಸ್ಪೆಂಡ್ ಮಾಡ್ತಿದ್ರು, ಆಮೇಲೆ ಅವ್ರಿಗೆ ಜೈಲಿಗೆ ಕಳಿಸ್ತಕ್ಕಂಥ ಷಡ್ಯಂತ್ರ ಆಗ್ಬಿಡ್ತಿತ್ತು ಅದು. ಆದ್ರೆ ಅವರು ಪ್ರಕಾಶ್ ಮಾಳ್ಗೆ ಅವರು ಆಗ ನಿರಪರಾಧಿ ಆಗಿದ್ದಾರೆ, ಈ ಆರೋಪವನ್ನ ಸುಳ್ಳು ಆರೋಪವನ್ನು ಮಾಡಿದ್ದಾರೆ, ಈ ಆರೋಪಗಳಿಗೆ ಶಿಕ್ಷೆ ಆಗ್ಲೇಬೇಕು ಅಂತಕ್ಕಂಥದ್ದು ಡಿಮಾಂಡು ನಮ್ದಿದೆ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕಲ್ಲ. ಒಂದು ಒಬ್ಬ ನಿರಪರಾಧಿಯನ್ನ, ಒಬ್ಬ ವ್ಯಕ್ತಿಯನ್ನ ಸುಖ ಸುಮ್ಮನೆ ಅವರ ಮೇಲೆ ಲೈಂಗಿಕ ಆರೋಪ ಹೊರಿಸ್ತಾರಂದ್ರೆ ಅವ್ರ ಮನೆ ಮೇಲೆ, ಅವರಿಗೂ ಕೂಡ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಅವ್ರ ಮನೆ ಮನಸ್ಸಿನ ಮೇಲೆ ಯಾವ ರೀತಿ ಆಘಾತ ಉಂಟಾಗ್ತದ ಅಂತಕ್ಕಂಥ ಪರಿಕಲ್ಪನೆ ಈ ಮಾನ್ಯ ನಿರ್ದೇಶಕರಿಗೆ ಮತ್ತ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯ್ಸ್ಗಳಿಗೆ ಇಲ್ಲ ಅನಿಸ್ತದ. ಯಾಕೆಂದ್ರೆ ಈ ಆರು ಜನ ಮಹಿಳಾ ಸ್ವಚ್ಛತಾ ಕಾರ್ಮಿಗಳ ಹಿನ್ನೆಲೆಯನ್ನು ತೆಗೆದು ನೋಡ್ರಿ ನೀವು, ಅವರು ಯಾವುದೇ ಕೆಲಸ ಮಾಡೋದಿಲ್ಲ, ಬರೀ ಅಲ್ಲಿ ಕುಂತು ಇಲ್ಲಿ ಕುಂತು ತರಾಟೆ ಹೊಡೆಯೋರು ಅವರು, ಟೈಮ್ ಪಾಸ್ ಮಾಡೋರು ಅವರು. ಪ್ರಕಾಶ್ ಮಾಳ್ಗೆ ಅವರು ಮೇಲ್ವಿಚಾರಕರಾಗಿ ಕೆಲಸ ಕೊಟ್ರೆ ಅದು ನಾವು ಮಾಡೋದಿಲ್ಲ ಅಂತೇಳಿ ಕಡ ಖಂಡಿತವಾಗಿ ಅವ್ರ ಜೊತೆ ಜಗಳಕ್ಕೆ ನಿಂದಿರ್ತಾರೆ. ಅದ್ರ ಮೇಲೆ ಈಗ ಆಗ್ಲೇ ಲಕ್ಷ್ಮಿ ಗಂಡ ಅಂಬಾಜಿ ಅಂತಕ್ಕಂಥ ಒಂದು ಮಹಿಳಾ ಸ್ವಚ್ಛತಾ ಕರ್ಮಿಗೆ ಬ್ರಿಮ್ಸ್ ನಿರ್ದೇಶಕರೇ ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೆ ಆ ಅದನ್ನ ಬಿಟ್ಟು ಒಟ್ಟು ಬ್ರಿಮ್ಸ್ ನಿರ್ದೇಶಕರ ಜೊತೆ ಅವರು ಇದು ಮಾಡೋದು ಬಿಟ್ಟು ಆ ಸುಖ ಸುಮ್ಮನೆ ಪ್ರಕಾಶ್ ಮಾಳ್ಗೆ ಅವರ ಮೇಲೆ ಆರೋಪವನ್ನು ಹೊರಿಸ್ತಾರೆ. ಇದ್ರ ಹಿಂದೆ ಇನ್ನೂ ಕೆಲವು ಕೈವಾಡಗಳು, ಕಾಣದ ಕೈವಾಡಗಳ ವ್ಯಕ್ತಿಗಳು ಕೂಡ ಇದ್ದಾರೆ. ಯಾಕಂದ್ರೆ ಈ ಐದು ಜನ ಲಕ್ಷ್ಮಿ ಗಂಡ ಅಂಬಾಜಿ ಬಿಟ್ಟು ಇನ್ನ ಉಳಿದ ಐದು ಜನ ಏನಿದ್ದಾರೆ, ಆ ಐದು ಜನರಿಗೆ ಪ್ರಕಾಶ್ ಮಾಳ್ಗೆ ಅವರಿಗೆ ಏನು ಸಂಬಂಧ ಇಲ್ಲ. ಆದ್ರೂ ಕೂಡ ಈ ಐದು ಜನ ಹೆಣ್ಣು ಮಕ್ಕಳು ಲಕ್ಷ್ಮಿ ಮತ್ತು ಅಂಬಾಜಿ ಅಂತಕ್ಕಂಥ ಒಂದು ಸ್ವಚ್ಛತಾ ಕರ್ಮಿಗಳ ಆ ಮೇಡಮ್ ಅವ್ರ ಜೊತೆ ಜಾಯಿನ್ ಆಗಿ ಪ್ರಕಾಶ್ ಮಾಳ್ಗೆ ಅವರ ಮೇಲೆ ಲೈಂಗಿಕ ಆರೋಪದ ಒಂದು ಆರೋಪವನ್ನು ಹೊರಿಸ್ತಾರೆ. ಆದ್ರಿಂದ ನಮ್ಮ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ನಾವು ಆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಈ ಮೂಲಕ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದೆ ಸುಳ್ಳು ಆರೋಪ ಒಬ್ಬ ವ್ಯಕ್ತಿ ಮೇಲೆ ಮಾಡಿದ್ದಾರೆ ಅಂದಮೇಲೆ ಸುಳ್ಳು ಆರೋಪ ಮಾಡಿದ ಯಾರೇ ಇರ್ಲಿ, ಅವರು ಮಹಿಳಾ ಕರ್ಮಿಗಳೇ ಇರ್ಲಿ ಯಾರೇ ಇರ್ಲಿ, ಅವ್ರ ಹಿಂದ ಇನ್ನೂ ಯಾರೇ ಇದ್ದಾರ ಅವ್ರ ಮೇಲೆ ಎಲ್ಲರ ಮೇಲೆ ಎಫ್ I R ಆಗ್ಬೇಕು, ಅವರನ್ನ ಡ್ಯೂಟಿಯಿಂದ ವಜೆ ಮಾಡ್ಬೇಕು ಅಂತಕ್ಕಂಥ ಆಕ್ಷೇಪ ನಮ್ದು ಬೇಡಿಕೆ ಇದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಮನವಿ ಕೊಟ್ಟು ಅದರಲ್ಲಿ ಎಂಟು ದಿನ ಗಡುವು ಕೊಟ್ಟಿದ್ದೀವಿ. ಮೇಡಮ್ ಅವರೇ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಈ ತರ ಆಗಿದೆ, ಪ್ರಕಾಶ್ ಮಾಳ್ಗೆ ಅಂತಕ್ಕಂಥ ಒಂದು ಎಫ್ ಡಿ ಎ ಮೇಲೆ ಸುಳ್ಳು ಆರೋಪ ಲೈಂಗಿಕ ಕಿರುಕುಳ ಮಾಡಿದ್ದಾರೆ, ಆದ್ರೆ ಪಾಸ್ ಕಮಿಟಿ ವರದಿ ಬಂದಿದೆ, ಆ ವರದಿಯಲ್ಲಿ ಪ್ರಕಾಶ್ ಮಾಳ್ಗೆ ಅವರು ನಿರಪರಾಧಿ ಅಂತೇಳಿ ಬಂದಿದ್ದಾರೆ, ಸಾಬೀತಾಗಿದೆ. ಮತ್ತೆ ತಪ್ಪು ಮಾಡಿದವರ ಮೇಲೆ ಇಲ್ಲಿವರೆಗೆ ಯಾವುದೇ ಶಿಕ್ಷೆ ಇಲ್ಲ. ಅವರಿಗೆ ಬ್ರಿಮ್ಸ್ ನಿರ್ದೇಶಕರು ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಇನ್ನೂ ಕೆಲವು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇಲ್ಲಿ ಮತ್ತೆ ಇದರ ಹಿಂದೆ ಕೆಲವು ಸಂಘಟನೆಗಳು ಕೂಡ, ಸಂಘಟನೆಗಳ ವ್ಯಕ್ತಿಗಳು ಕೂಡ ಆ ಹೆಣ್ಣು ಮಕ್ಕಳಿಗೆ ಪ್ರಚೋದನೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಇದ್ರ ಬಗ್ಗೆ ನೀವು ಸಮಗ್ರವಾಗಿ ವಿಚಾರಣೆ ಮಾಡಿ ಇಮಿಡಿಯೇಟ್ ಆಗಿ ಎಂಟು ದಿನದಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಆ ಆರು ಜನ ಮಹಿಳಾ ಕರ್ಮಿಗಳನ್ನ ಸೇವೆಯಿಂದ ವಜಾಗೊಳಿಸಬೇಕು, ಅವರಿಗೆ ಶಿಕ್ಷೆ ಮಾಡಬೇಕು ಅಂತಕ್ಕಂಥ ಬೇಡಿಕೆಯನ್ನ ನಾವಿಟ್ಟು ಮನವಿಯನ್ನು ಸಲ್ಲಿಸಿದ್ದೀವಿ. ಆದ್ರೆ ಇಲ್ಲಿವರೆಗೆ ಜಿ- ಜಿಲ್ಲಾಧಿಕಾರಿಗಳು ಮೇಡಮ್ ಕೂಡ ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ, ನಮ್ಮ ನಮ್ಮ ಮನವಿಗೆ ಸ್ಪಂದಿಸಿಲ್ಲ. ನಾವು ಈಗ ಎಂಟು ದಿನ ಮೇಲೆ ಆಗ್ತು. ಆದ್ರಿಂದ ನಾವು ಧರಣ ಈ ಮೂಲಕ ಧರಣ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಒಂದು ವೇಳೆ ಇಮಿಡಿಯೇಟ್ ಆಗಿ ಆ ಐದು ಜನ ಏನು ಸುಳ್ಳು ಆರೋಪ ಮಾಡಿದ್ದಾರೆ ಅವರಿಗೆ ಡ್ಯೂಟಿಯಿಂದ ವಜಾ ಮಾಡದೇ ಇದ್ದರೆ ಮತ್ತೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಶಿಕ್ಷೆ ಕೊಡದೇ ಇದ್ರೆ ನಾವು ಪುನಃ ಈಗ ನಮ್ಮ ಹೋರಾಟ ಉಗ್ರವಾಗಿ ಮಾಡ್ಬೇಕಾಗ್ತದೆ. ಬ್ರಿಮ್ಸ್ ಆಸ್ಪತ್ರೆ ಎದುರುಗಡೆನೆ ಮಾಡ್ಬೇಕಾಗ್ತದೆ. ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗಲು ಅಲ್ಲಿವರೆಗೆ ನಾವು ನಿರಂತರವಾಗಿ ನಾವು ಹೋರಾಟವನ್ನ ಮುಂದುವರಿಸ್ತೇವೆ ಅಂತ ಹೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಒಂದು ವೇಳೆ ಹೋರಾಟಕ್ಕೆ ಯಾವುದೇ ಒಂದು ಬೆಲೆ ಕೊಡದೇ ಇದ್ರೆ ಅಮರಣಾಂತಿಕವಾಗಿ ನಾವು ಸತ್ಯಾಗ್ರಹ ಕೂಡ ಬ್ರಿಮ್ಸ್ ಆಸ್ಪತ್ರೆ ಎದುರುಗಡೆನೆ ನಾವು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ.
ಹಿಂದೆ ಗೊತ್ತಾ, ಬೀದರ್ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಮಾಡುವ ಮುಖಾಂತರ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡುವುದೇನೆಂದರೆ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಕಾಶ್ ಮಾಳ್ಗೆ ಅವರ ವಿರುದ್ಧ ಏನ್ ಸುಳ್ಳು ಆರೋಪ ಮಾಡಿದ್ದಾರೆ ಆರು ಜನ ಸ್ವಚ್ಛತಾ ಕರ್ಮಿಗಳು, ಲಕ್ಷ್ಮಿ ಗಂಡ ಅಂಬಾಜಿ ಅಷ್ಟೂರ್ ಹಾಗೂ ಇನ್ನ ಐದು ಜನರೇನು ಸುಳ್ಳು ಆರೋಪ ಮಾಡಿದ್ದಾರೆ, ಅವ್ರಿಗೇನದ ವಜಾಗೊಳಿಸಲು ಏನದ ವಿಳಂಬ ನೀತಿ ಅನುಸರಿಸ್ತಿದ್ದಾರ ಬೀದರ್ ಬ್ರಿಮ್ಸ್ ನಿರ್ದೇಶಕರು. ಅವ್ರದ್ದೇನದ ಧೋರಣೆ ಏನದ ನಾವು ಖಡಖಂಡಿತವಾಗಿ ಈ ಈ- ಈ ಧರಣಿ ಮುಖಾಂತರ ಏನ ಖಂಡಿಸ್ತೇವೆ. ಹಾಗೂ ಆ, ಇವರನ್ನು ಏನ್ ರಕ್ಷಣೆ ಮಾಡ್ತಾ ಇದ್ದಾರ, ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆಸ್ಪತ್ರೆಗೆ ಏನದ ಒಂದು ಕೆಟ್ಟ ಹೆಸರು ಬರುವಂತ ಕೆಲಸ ಮಾಡಿದ್ದಾರೆ. ಹಾಗೂ ಇವರನ್ನು ಕೂಡಲೇ ಏನದ ಅಮಾನತು ಮಾಡಲು ವಿಳಂಬ ಮಾಡಿದ್ರ ನಾವು ಹಂತ ಹಂತವಾಗಿ ಏನದ ಬ್ರಿಮ್ಸ್ ಎದುರುಗಡೆ ಹೋರಾಟ ಮಾಡಲಾಗ್ತದೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ನೀಡುತ್ತೇನೆ ಬಂಧುಗಳೇ. ಜೈ ಭೀಮ್. ನಮ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.